ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇತ್ತೀಚಿನ ದಿನಗಳಲ್ಲಿ ವಾಟ್ಸಪ್ನಲ್ಲಿ ಕೆಲವು ವಿಷಯಗಳು ಹರಿದಾಡ್ತಾ ಇವೆ. ಇವುಗಳಿಗೆ ಸಮರ್ಪಕವಾದಂಥ ಉತ್ತರವನ್ನು ನೀಡತಕ್ಕಂಥದ್ದು ಬಸವವಾದಿಯಾದ ನನ್ನಂಥವರ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಅವರ ಗೊಂದಲಗಳಿಗೆ ಮತ್ತು ಅನೇಕ ಜನರ ಗೊಂದಲಗಳಿಗೆ ಉತ್ತರ ನೀಡುವುದು ನನ್ನ ಕರ್ತವ್ಯವಾಗಿದೆ. ಅವರ ಪ್ರಶ್ನೆ ಅಂದರೆ, ನೀವು ಇಷ್ಟಲಿಂಗವನ್ನು ಕಟ್ಟಿಕೊಡ್ತಿರಲ್ಲ, ಇಷ್ಟಲಿಂಗದೊಳಗಡೆ ಕಂತಿ ಇಡೋರು ಮತ್ತು ಸ್ಥಾವರಲಿಂಗವನ್ನೇ ಇಡ್ತಾರೆ. ಇದನ್ನು ನೀವು ಗಮನಿಸಿಲ್ವಾ? ಸ್ಥಾವರಲಿಂಗವನ್ನೇ ಬೇಡ ಅಂತ ಹೇಳಿದಂಥ ನೀವುಗಳು ಆ ಇಷ್ಟಲಿಂಗದಲ್ಲಿ ಸ್ಥಾವರಲಿಂಗವನ್ನು ಇಡಲಿಕ್ಕೆ ನೀವೇ ಅವಕಾಶ ಕೊಟ್ರಿ ಅಂತ ಕೇಳಿದ್ರು. ನೋಡಿ, ಇಷ್ಟಲಿಂಗವನ್ನ ಮಾಡುವಾಗ ಸ್ಥಾವರಲಿಂಗ ಅದರೊಳಗಡೆ ಇಡಬೇಕಂತಕ್ಕಂಥದ್ದು ಯಾವ ಕಟ್ಟುನಿಟ್ಟುಗಳು ಇಲ್ಲ. ಆದರೆ ಕೆಲವರು ಕುತಂತ್ರದಿಂದ, ಕೆಲವರು ಅರಿಯದೆ ಆ ಕೆಲಸವನ್ನು ಅನುಚಾನವಾಗಿ ಮಾಡ್ತಾ ಬಂದಿದ್ದಾರೆ. ಆಮೇಲೆ ಆ ಇಷ್ಟಲಿಂಗಕ್ಕೆ ಒಂದು ಕಡೆ ಓಂ ಅಂತ ಬರೆದು ಅಥವಾ ಏನೋ ಚಿಕ್ಕೆಗಳನ್ನು ಹಾಕಿ ಅದಕ್ಕೆ ಮುಖ ಮಾಡ್ತಾರೆ. ಇಷ್ಟಲಿಂಗಕ್ಕೆ ಯಾವ್ದಾದ್ರು ಮುಖ ಇರಲಿಕ್ಕೆ ಸಾಧ್ಯನಾ? ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ ಅಂದಾಗ ಆ ದೇವರಿಗೆ ನಾವೇ ಮತ್ತೆ ಮುಖವನ್ನು ಹುಡುಕುವುದು ಎಷ್ಟು ಸರಿ? ಹಾಗಾಗಿ ಇಷ್ಟಲಿಂಗಕ್ಕೆ ಕಂತೆ ಕಟ್ಟುವಾಗ ನಾವು ಪರ್ಟಿಕ್ಯುಲರ್ ಆಗಿ ಹೇಳಬೇಕು, ಅದರಲ್ಲಿ ಸ್ಥಾವರವಾದಂತಹ ಸ್ಥಾವರದ ಪ್ರತಿಕೃತಿಯನ್ನು ಅದರಲ್ಲಿ ಇಡಬಾರ್ದು ಅಂತ ಹೇಳಬೇಕು. ಆ ರೀತಿ ಮಾಡಬಾರ್ದು ಅಂತ ನಾವು ಅವರಿಗೆ ಖಚಿತವಾಗಿ ತಿಳಿಸಿ ಹೇಳಬೇಕು. ತಿಳಿಸಿ ಹೇಳದ ಕೊರತೆಯಿಂದಾಗಿ ಅವರು ಅದನ್ನೇ ಮುಂದುವರ್ಸ್ಕೊಂಡು ಹೊರಟಿದ್ದಾರೆ. ಆಮೇಲೆ ಇಷ್ಟಲಿಂಗ ಮತ್ತು ಸ್ಥಾವರ ಲಿಂಗಕ್ಕಿರುವ ವ್ಯತ್ಯಾಸ ಅಂದ್ರೆ, ಇಷ್ಟಲಿಂಗ ನಾವು ಇಷ್ಟಪಟ್ಟು ಕಟ್ಟಿಕೊಂಡದ್ದು, ಸ್ಥಾವರಲಿಂಗ ಇನ್ಯಾರೋ ಸ್ಥಾಪನೆ ಮಾಡಿದ್ದು. ಅಲ್ಲಿ ಕ್ಯೂ ನಿಲ್ಬೇಕಾಗ್ತದೆ, ಅಲ್ಲಿ ಸಮಯ ಇದೆ, ಅಲ್ಲಿ ಎಲ್ಲರೂ ಅಲ್ಲಿಗೆ ಹೋಗ್ಬೇಕಾದಂಥ ಒಂದು ಸಮಯ ಕಾಲಾವಕಾಶ ಬೇಕಾಗ್ತದೆ. ಆದರೆ ಇಷ್ಟಲಿಂಗಕ್ಕೆ ಹಾಗಲ್ಲ. ನೀವು ಎಲ್ಲಿ ಸಾಧ್ಯವೋ ಅಲ್ಲಿ ಕುಳಿತು ನೀವು ಪೂಜೆಯನ್ನ ಮಾಡಿಕೊಳ್ಬೋದು. ಅಲ್ಲಿ ಪೂಜೆ ಮಾಡಿಸುವುದು, ಇಲ್ಲಿ ಪೂಜೆ ಮಾಡಿಕೊಳ್ಳೋದು ತುಂಬಾ ವ್ಯತ್ಯಾಸ ಇದೆ. ಹಾಗಾಗಿ ಇಷ್ಟಲಿಂಗ ತುಂಬಾ ವಿಭಿನ್ನವಾದದ್ದು. ವಿಭೂತಿ ಮೊದಲೇ ಇತ್ತು ಬಸವಣ್ಣವ್ರಕ್ಕಿಂತ ಪೂರ್ವದಲ್ಲಿ. ನೀವು ವಿಭೂತಿ ಬಸವಣ್ಣವ್ರು ಬಂದ ನಂತರ ಬಂದಿದೆ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಕೆಲವರು ಹೇಳ್ತಾರೆ. ನಿಜ, ಬಸವಣ್ಣವರು ಬರೋದಕ್ಕಿಂತ ಪೂರ್ವದಲ್ಲಿ ವಿಭೂತಿಯನ್ನ ಯಾರೂ ಹಚ್ಚಿಕೊಳ್ತಿರ್ಲಿಲ್ಲ. ವಿಭೂತಿಗಿಂತ ಮುಖ್ಯವಾಗಿ ಅವರು ಹಚ್ಚಿಕೊಳ್ಳೋದಂದ್ರೆ ಅವತ್ತು ಬೂದಿಯನ್ನ, ಒಲೆಯ ಬೂದಿಯನ್ನ ಅವರು ಬಡ್ಕೊಳ್ತಿದ್ರು. ಇವತ್ತಿನ ದಿನಮಾನಗಳಲ್ಲೂ ಕೂಡ ನೀವು ನೋಡ್ಬೋದು, ಅಘೋರಿಗಳನ್ನು ವಿಭೂತಿ ಹಚ್ಚಿಕೊಳ್ತಾರ, ಅವರು ಬಡ್ಕೊಳ್ಳದೆ ಒಲೆಯ ಬೂದಿಯನ್ನ. ಆ ಕಾರಣಕ್ಕಾಗಿ ಶರಣರು ಅವತ್ತು ಹೇಳಿದ್ರು, ಒಲೆಯ ಬೂದಿಯ ಬಿಲಿಯಲು ಬೇಡ, ಒಲೆಯ ಬೂದಿಯ ಬಿಲಿಯಲು ಬೇಡ, ಒಲೆದಂತೆ ಹೂಸಿಕೊಂಡಿಪ್ಪುದು. ಹೂಸಿ ಏನು ಫಲ, ಹೂಸಿ ಏನು ಫಲ ಹಚ್ಕೊಂಡಿದ್ರಿ, ಅದರಿಂದ ಫಲ ಏನಿದೆ? ಮನದಲ್ಲಿ ಲೇಸಿಲ್ಲದನ್ನಕ್ಕರ, ಮನದಲ್ಲಿ ಒಂದು ಸನ್ನಡತೆ ಇಲ್ಲ ನಿಮ್ಮೊಳಗಡೆ, ಒಂದು ಸುವಿಚಾರವೇ ಇಲ್ಲ.
ನೀವು ಅದು ಊಹಿಸಿಕೊಂಡು ಏನು ಫಲ? ಒಂದ ನಾಡ ಹೋಗಿ ಒಂಬತ್ತ ನಾಡುವ, ಒಂದ ನಾಡ ಹೋಗಿ ಒಂಬತ್ತ ನಾಡುವ ಡಂಬಕರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಅವ್ರನ್ನ ಡಂಬಕರು ಅಂತ ಕರೆದಿದ್ದಾರೆ. ಆಮೇಲೆ ಬಸವಣ್ಣವರು ಆ ವಿಭೂತಿಯ ಪರಿಕಲ್ಪನೆ ತುಂಬಾ ಚೆನ್ನಾಗಿ ಕೊಟ್ಟರು. ಒಂದು ನಮಗೆ ನಮಗೆ ನಾವೇ ಗುರು ಆಗ್ಬೋದು, ನಮಗೆ ನಾವೇ ಲಿಂಗವಾಗ್ಬೋದು, ನಮಗೆ ನಾವೇ ಜಂಗಮವಾಗ್ಬೋದು. ಆ ಮೂರು ಮುಪ್ಪುರಿಗೊಂಡ ಸಂಕೇತವೇ ಈ ವಿಭೂತಿ. ಆಮೇಲೆ ಇನ್ನೊಬ್ರು ಕೇಳ್ತಾರೆ, ನೀವು ಇಷ್ಟಲಿಂಗ ಪೂಜಕರು, ನೀವು ಸ್ಥಾವರಗಳ ಆರಾಧಕರಲ್ಲ, ಆದ್ರೆ ಬಹುತೇಕ ಮಠಗಳಲ್ಲಿ, ಈ ವಿರಕ್ತ ಮಠಗಳಲ್ಲಿ ಗದ್ದುಗೆಗಳಿವೆ, ನೀವು ಗದ್ದುಗೆಗಳನ್ನು ಪೂಜೆ ಸಲ್ಲಿಸ್ತಿರಲ್ಲ, ಇದೆಷ್ಟು ಸರಿ ಅಂತ ಹೇಳ್ತಾರೆ. ಆಮೇಲೆ ಆ ಗದ್ದುಗೆ ಕೂಡ ವಚನಾಭಿಷೇಕದ ಬದಲು ನೀವು ಮಂತ್ರಘೋಷವನ್ನು ಕೂಗ್ತಿರಲ್ಲ, ಇದೆಷ್ಟು ಸರಿ ಅಂತ ಕೇಳಿದ್ದಾರೆ. ಅವರು ಕೇಳುವಂತ ಈ ಪ್ರಶ್ನೆ ನಿಜಕ್ಕೂ ಶ್ಲಾಘನೀಯವಾದದ್ದೇ. ಬಸವ ತತ್ವನ್ನರಿಯದ, ವಚನಗಳನ್ನು ಓದಿರದ, ವಚನಗಳ ಅರ್ಥವನ್ನು ಸರಿಯಾಗಿ ಗ್ರಹಿಸಿರದ ಮಠಾಧಿಪತಿಗಳು ತಮ್ಮ ಮಠಗಳಲ್ಲಿ ತಮ್ಮ ಹಿರಿಯ ಗುರುಗಳ ಗುರುಗಳ ಸಮಾಧಿಯನ್ನ ಗದ್ದುಗೆಯಾಗಿ ಕಟ್ಟಿಸಿ ಅದನ್ನೇ ಪೂಜೆಗೆ ಒಳಪಡಿಸ್ತಿದ್ದಾರೆ. ಇದು ನಿಜಕ್ಕೂ ದುರಂತದ ಸಂಗತಿ. ನಿಮ್ಮ ಗುರುಗಳ ಬಗ್ಗೆ ಹೆಮ್ಮೆ ಇರಲಿ, ನಿಮ್ಮ ಗುರುಗಳ ಸಾಮಾಜಿಕ ಕಾರ್ಯದ ಬಗ್ಗೆ ಪ್ರೀತಿ ಇರಲಿ, ಅವರ ಧಾರ್ಮಿಕ ಕಾರ್ಯದ ಬಗ್ಗೆ ಅಭಿಮಾನ ಇರಲಿ, ಆದರೆ ಗುರುಗಳ ಗದ್ದುಗೆಯನ್ನ ಕಟ್ಟಿಸಿ ಅದನ್ನ ಸದಾ ಪೂಜೆ ಮಾಡಿಕೊಳ್ಳಬೇಕಂತದ್ದು ಏನದಲ್ಲ, ಇದು ಪುರೋಹಿತಶಾಹಿಯ ತಂತ್ರ. ಈ ತಂತ್ರಕ್ಕೆ ವಿರಕ್ತ ಮಠಾಧೀಶರು ಒಳಗಾಗಬಾರದು. ಬಹುಶಃ ಏನಾಗಿದೆ ಅಂದ್ರೆ, ಬಹುತೇಕ ವಿರಕ್ತ ಮಠಗಳಲ್ಲಿ, ಅವ್ರು ಹೇಳಿದ ಪ್ರಶ್ನೆ ಸರಿ ಇದೆ, ಬಹುತೇಕ ವಿರಕ್ತ ಮಠಗಳಲ್ಲಿ ಈ ಗದ್ದುಗೆಗಳನ್ನು ಪೂಜಿಸುವ ಸಂಪ್ರದಾಯ ಹೇಗೆ ಬೆಳೆದ ಬಂದೆ, ಈ ಸಂಪ್ರದಾಯ ನಿಲ್ಬೇಕು. ಅಲ್ಲಿ ಏನಾಗ್ಬೇಕಂದ್ರೆ ವಚನಗಳ ಬಗ್ಗೆ ಚರ್ಚೆ, ಚಿಂತನೆ, ಅನುಭವ, ಅನುಭವಗಳು ಎತ್ ಅನುಭವದ ಎತ್ತರಕ್ಕೆ ನಾವು ಹೋಗ್ಬೇಕು. ಅವತ್ತು ಮಾತ್ರ ಈ ವಿರಕ್ತ ಮಠಗಳು ಸರಿಯಾದ ಕಾರ್ಯವನ್ನು ನಿರ್ವಹಿಸಿದಂತೆ ಆಗ್ತದೆ. ಆಮೇಲೆ ಮತ್ತೊಂದು ಪ್ರಶ್ನೆ, ನಿಮ್ಮ ಲಿಂಗಾಯತ ಧರ್ಮ ಕಾಯಕ ಪ್ರಧಾನವಾದ ಧರ್ಮ ಅಂತ ಹೇಳ್ತೀರಿ, ಆದ್ರೆ ಬಹುತೇಕ ಮಠಗಳ ಮಠಾಧೀಶರು ಯಾವ ಕಾಯಕವನ್ನು ಮಾಡ್ತಾ ಇದ್ದಾರೆ ಅಂತ ಅವರ ಪ್ರಶ್ನೆ ಆಗಿದೆ. ನಿಜ, ಪ್ರತಿಯೊಬ್ಬನು ಕೂಡ ಗುರು, ಲಿಂಗ, ಜಂಗಮ, ಸ್ವತಃ ದೇವರಾದ್ರೂ ಕೂಡ ಕಾಯಕವನ್ನೇ ಮಾಡ್ಬೇಕಂತ ಹೇಳಿದ್ರು. ಕಾಯಕ ಎಂಥ ಕಾಯಕ ಮಾಡ್ಬೇಕಂದ್ರೆ, ಆ ಗುರು ಬಂದ್ರು, ಲಿಂಗ ಬಂದ್ರು, ಜಂಗಮ ಜಂಗಮ ಮುಂದೆ ಬಂದರು ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವ ಹಿತ್ತಾದರೂ ಕಾಯಕದೊಳಗೆ ಅಂತ ಹೇಳಿದಂಥವ್ರು ಶರಣರು. ಹಾಗಾಗಿ ಕಾಯಕ ಪ್ರಧಾನವಾದ ಧರ್ಮ ಇದಾಗಿದೆ. ಆದ್ದರಿಂದ ಇನ್ನು ಮುಂದೆ ಮಠಾಧೀಶರು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ವಿರಕ್ತ ಮಠಾಧೀಶರು ಅನೇಕ ಶಾಲಾ ಕಾಲೇಜುಗಳನ್ನು ತೆರೆದಿದ್ದಾರೆ. ಜನೋಪಯೋಗಿ ಕೆಲಸ ಅದಲ್ವೇ, ವಿದ್ಯೆ ಕೊಡುವುದು ಕೂಡ, ವಿದ್ಯೆ ಕಲಿಸುವುದು ಕೂಡ ಅದು ಕೆಲಸ ಅಲ್ವೇ, ಅದು ಕೂಡ ಲಿಂಗ ಲಿಂಗ ನಿಷ್ಠೆ ಅಂದ್ರೆ ಆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಜೊತೆ ಜೊತೆಗೆ ಕೆಲವು ಮಠಾಧೀಶರು ನೀವು ಗಮನಿಸಿರ್ಬೋದು, ಕೆಲವು ಮಠಾಧೀಶರು ಇವತ್ತಿಗೂ ಕೂಡ ವಿರಕ್ತ ಮಠಾಧೀಶರು ತಮ್ಮ ಹೊಲಗಳಲ್ಲಿ ತಾವೇ ಸ್ವತಃ ನಿಂತು ಕೆಲಸ ಮಾಡ್ತಕ್ಕಂಥ ಉದಾಹರಣೆಗಳು ಕೂಡ ನಾವು ಕಾಣ್ತೇವೆ. ಮತ್ತೇನೊಂದು ಹೇಳ್ತಾರೆ, ಈ ಕಾಲುಂಗರ ಇದೆ, ತಾಳಿ ಇದೆ, ಕುಂಕುಮ ಇದೆ, ಈ ಈ ಕಾಲಿ ಕಟ್ಟ ಚೈನ್ಗಳಿವೆ, ಇವು ಹಿಂದೂ ಧರ್ಮದ ಸಂಕೇತ ಅಲ್ವೇ? ಲಿಂಗಾಯತ ಮಹಿಳೆಯರು ಇದನ್ನು ಯಾಕೆ ಧರಿಸ್ತಾರೆ ಅಂತ ಹೇಳ್ತಾರೆ. ಮೊದಲನೇದಾಗಿ ಅವ್ರು ತಿಳ್ಕೊಳ್ಬೇಕು, ಹಿಂದೂ ಅನ್ನೋದು ಒಂದು ಧರ್ಮ ಅಲ್ಲವೇ ಅಲ್ಲ, ಅದೊಂದು ಪ್ರದೇಶ ವಾಚಕ ಶಬ್ದ ಅಂತ ನಮ್ಮ ದೇಶದ ಸುಪ್ರೀಂ ಕೋರ್ಟೇ ಇದು ತೀರ್ಪು ನೀಡಿದೆ. ಜೊತೆಗೆ ಅದೊಂದು ಜೀವನ ವಿಧಾನ, ಅದೊಂದು ಸಂಸ್ಕೃತಿ, ಅದೊಂದು ಪದ್ಧತಿ, ಒಂದು ಧರ್ಮಕ್ಕೆ ತಳುಕು ಹಾಕ್ಲಿಕ್ಕೆ ಬರೋದಿಲ್ಲ. ಈ ಕುಂಕುಮ ಹಚ್ಚಿಕೊಳ್ಳೋದಾಗ್ಲಿ, ತಾಳಿ ಕಟ್ಟಿಕೊಳ್ಳೋದಾಗ್ಲಿ ಒಂಥರ ಫ್ಯಾಷನೇಬಲ್ ಆಗಿ ಮಾಡ್ತಕ್ಕಂಥ ಕೆಲಸ. ಇವತ್ತಿನ ಯಾವ ಹುಡುಗಿಯರು, ಇವತ್ತಿನ ಯಾವ ಯುವತಿಯರು ತಾಳಿಯನ್ನು ಕಟ್ಟಲಿಕ್ಕೆ ಕಟ್ಟಿಕೊಳ್ಳಿಕ್ಕೆ ಇಷ್ಟಪಡ್ತಾರೆ ಹೇಳಿ ನಿಮಗೆ? ಕುಂಕುಮ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ ಹೇಳಿ? ಅವರು ಕುಂಕುಮ ಬದಲಿಗೆ ಟಿಕಿಳಿ ಹಚ್ಕೊಳ್ತಾರೆ ತಾನೆ, ಅದರಲ್ಲೂ ನಾನಾ ರೀತಿಯ ಡಿಸೈನ್ಗಳಲ್ಲಿ. ಇದು ಒಂದು ಪದ್ಧತಿ, ಜೀವನ ವಿಧಾನ ಒಂದು ಪದ್ಧತಿ ಹೊರತು ಒಂದು ಧರ್ಮದ ಗುತ್ತಿಗೆ ಅಲ್ಲ. ಮತ್ತೊಂದು ಮಾತನ್ನ ಅವರು ಕೇಳ್ತಾರೆ ನಮಗೆ, ನೀವು ಕೂಡ ಶಿವನನ್ನ ಪೂಜೆ ಮಾಡ್ತೀರಿ, ನಾವು ಕೂಡ ಶಿವನನ್ನ ಪೂಜೆ ಮಾಡ್ತೀವಿ, ನೀವು ಹೇಗೆ ಈ ಧರ್ಮಕ್ಕಿಂತ ಭಿನ್ನ ಲಿಂಗಾಯತರು ಅಂತನೋ ಪ್ರಶ್ನೆ ಇದೆ. ನಿಮ್ಮ ಶಿವ ಯಾರು ಅಂದ್ರೆ, ನಿಮ್ಮ ಶಿವ ಪಾರ್ವತಿಯ ಗಂಡ, ನಿಮ್ಮ ಶಿವ ಷಣ್ಮುಖ ಮತ್ತು ಗಣಪತಿಯ ತಂದೆ. ಆದ್ರೆ ನಮ್ಮ ಶಿವ ಹಾಗಲ್ಲ. ಆ ಶಿವ ಹೇಗಿದ್ದಾನೆ ಅಂತ ಅನ್ನೋದಕ್ಕೆ ನಿಮ್ಮ ಶಿವನಿಗೆ ಆ ಅಸುರರ ಮಾಲೆಗಳಿವೆ. ಅಂಬಿಗರ ಚೌಡಯ್ಯನವರ ಅಂಬಿಗರ ಚೌಡಯ್ಯನವರ ಒಂದು ವಚನ ಕೂಡ ಇದೆ ನೋಡಿ. ಅಸುರರ ಮಾಲೆಗಳೆಲ್ಲ, ಅಸುರರ ಮಾಲೆಗಳೆಲ್ಲ, ತ್ರಿಶೂಲ ಡಮರುಗವಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ. ಅವನು ಯಾವುದೋ ಬ್ರಹ್ಮ ಕಪಾಲವನ್ನು ಹಾಕಿಕೊಂಡವನಲ್ಲ, ವೃಷಭ ವಾಹನನಲ್ಲ, ಋಷಿಗಳೊಡನೆ ಇದ್ದಾತನೂ ಅಲ್ಲ, ಆತ ಋಷಿಗಳೊಡನೆ ವಾಸ ಮಾಡಿರ್ತಕ್ಕಂಥ ವ್ಯಕ್ತಿಯೂನಲ್ಲ. ಎಸಗುವ ಸಂಸಾರದ ಕುರುಹಿಲ್ಲದ ತಂಗೆ, ಎಸಗುವ ಸಂಸಾರದ ಕುರುಹಿಲ್ಲದ ತಂಗೆ, ಹೆಸರಾವುದೂ ಇಲ್ಲೆಂದ ಅಂಬಿಗರ ಚೌಡಯ್ಯ. ಇದು ನಮ್ಮ ಶಿವ, ಅಂದ್ರೆ ಬಸವಣ್ಣವರು ಕಲ್ಪಿಸಿದಂಥ ಶಿವ. ಈ ಶಿವನ ವಾಸ ಅಂದ್ರೆ ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ. ಇದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಹಿಂದೂ ಧರ್ಮ ಅಂತ ಹೇಳ್ತಿದ್ರಲ್ಲ, ಆ ಕರ್ ಪರಿಕಲ್ಪನೆಯ ಶಿವನೇ ಬೇರೆ, ಬಸವಣ್ಣವರು ಕಂಡರಿಸಿದಂಥ ದೇವರೇ ಬೇರೆ. ಈ ದೇವರನ್ನ ಎಲ್ಲೆಡೆ ನೋಡ್ಲಿಕ್ಕೆ ಕಾಣ್ತದೆ. ಆದ್ರೆ ಈ ನಿಮ್ಮ ಕಲ್ಪಿಸಿಕೊಂಡಂಥ ದೇವರಿಗೆ ಸ್ವರ್ಗದಲ್ಲಿ ಮಾತ್ರ ಅಥವಾ ಕೈಲಾಸದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯತೆ. ಬಸವಣ್ಣವರು ಕಲ್ಪಿಸಿದಂಥ ದೇವರು ಸುತ್ತಮುತ್ತ ನಮ್ಮೆಲ್ಲರ ಒಳಗಡೆ ಅಡಕವಾಗಿರುವಂತಹ ಸಂಗತಿಯನ್ನ ಶರಣರು ಖಚಿತವಾಗಿ ಮತ್ತು ಸ್ಪಷ್ಟವಾಗಿ ಕೂಡ ಅವ್ರು ಹೇಳ್ತಾರೆ. ಲಿಂಗಾಯತರು ಈ ಎಲ್ಲ ಕಲಸು ಮೇಲುಗರಿಕೆ ಒಳಗ ಒಳಗಾಗ್ಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಅವರ ಮೇಲೆ ವೈದಿಕ ಪ್ರಭಾವ ಆಗಿದೆ, ರಾಜಕೀಯ ಕೆಲವು ಪಲ್ಲಟಗಳಾಗಿವೆ, ಧಾರ್ಮಿಕವಾದಂಥ ಧಾರ್ಮಿಕವಾದಂಥ ಹಲ್ಲೆಗಳು ಕೂಡ ಅವ್ರ ಮೇಲೆ ನಡೆದಿವೆ. ಈ ದಬ್ಬಾಳಿಕೆಯಿಂದಾಗಿ ಲಿಂಗಾಯತರು ತಮ್ಮತನವನ್ನ ಮರೆತು ಇನ್ನೊಂದು ಜೀವನ ವಿಧಾನಕ್ಕೆ, ಜೀವನ ಪದ್ಧತಿಗೆ ಅವರು ಒಗ್ಗಿ ಹೋಗಿರ್ತಕ್ಕಂಥದ್ದು ವಿಷಾದನೀಯ ಸಂಗತಿಯಾಗಿದೆ. ದಿನಗಳೆದಂತೆ, ಅರಿವು ಬಂದಂತೆ, ಜ್ಞಾನ ಬಂದಂತೆ, ಜ್ಞಾನದ ಬಲದಿಂದ ಅಜ್ಞಾನದ ಕೆಡ ನೋಡಂತಾರಲ್ಲ, ಹಾಗೆಯೇ ಇನ್ನು ಮುಂದೆ ಅವರು ಪರಿವರ್ತನೆಗೊಳ್ಳಲಿಕ್ಕೆ ಸಜ್ಜಾಗಿದ್ದಾರೆ. ಲಿಂಗಾ ಬಸವ ಪ್ರಣೀತ ಲಿಂಗಾಯತ ಧರ್ಮ ತುಂಬಾ ವಿಭಿನ್ನವಾದಂಥ ಧರ್ಮ. ಇದು ಎಲ್ಲಿಯೂ ಜಗತ್ತಿನ ಎಲ್ಲೂ ಕೂಡ ಕಾಣಸಿಗದು. ಇಲ್ಲಿ ಸ್ವತಂತ್ರ ವಿಚಾರಧಾರೆ ಇದೆ, ಚರ್ಚೆ ಇದೆ, ಚಿಂತನೆ ಇದೆ, ಪ್ರಶ್ನೆಗಳಿಗೆ ಇಲ್ಲಿ ಅವಕಾಶಗಳಿವೆ. ಪ್ರಶ್ನೆಗಳೇ ಕೇಳಬೇಡ ಅನ್ನುವ ಧರ್ಮ ಒಂದು ಕಡೆ ಇದ್ರೆ, ಪ್ರಶ್ನೆಗಳನ್ನು ಕೇಳಿ ನಮ್ಮನ್ನ ವಿಚಾರಿಸಿ, ನಮ್ಮ ಈ ವಿಚಾರಗಳ ಮೂಲಕ ನಾವು ನೀವು ಜೊತೆಗೂಡಿ ಬೆಳೆಯೋಣ, ನಾವು ನೀವು ಇಬ್ಬರು ಜೊತೆಗೂಡಿ ಹೋಗೋಣ ಅಂತಕ್ಕಂಥ ತತ್ವಗಳು ಲಿಂಗಾಯತ ಧರ್ಮದಲ್ಲಿವೆ. ಬೇರೆ ಧರ್ಮದಲ್ಲಿ ಈ ಸಹಬಾಳ್ವೆ ಮೂಲ ಆಶಯದಲ್ಲಿ ಇದ್ದಿರ್ಬೋದು, ಆದರೆ ಅದನ್ನು ಹಿಡಿದಿರ್ತಕ್ಕಂಥ ವ್ಯಕ್ತಿಗಳು ಕೊಮೇನಿಗಳಾಗಿದ್ದಾರೆ. ಈ ಲಿಂಗಾಯತ ಧರ್ಮದಲ್ಲಿ ಕೊಮೇನಿ ಪ್ರವೃತ್ತಿ ಇಲ್ಲ, ಇಲ್ಲಿ ಪ್ರಶ್ನಿಸುವ ಪ್ರವೃತ್ತಿ ಇದೆ. ಪ್ರಶ್ನಿಸಿ ಪ್ರಶ್ನಿಸಿದರೆ ಅವರಿಗೆ ವಿನಯದ ಮೂಲಕವೇ ಉತ್ತರ ಕೊಡುವಂಥ ತಾಕತ್ತು ವಚನ ಸಾಹಿತ್ಯ ವಚನ ಸಾಹಿತ್ಯದಲ್ಲಿ ಇದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.